ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ಒಬ್ಬ ಕಡು ಭ್ರಷ್ಟನ ತಗೊಂಡೋಗಿ ನೀವು ಅಧ್ಯಕ್ಷನ್ ಮಾಡಿದ ಮೇಲೆ ಅವ್ರು 5 ಲಕ್ಷ ತಗೊಂಡೋಗಿ 5 ಕೋಟಿಗೆ ಏರಿಸ್ಬಿಟ್ರು. ನಾನು ಇವತ್ತು ಹೇಳ್ತೀನಿ, ಆ ಒಂದು ವರ್ಷ ಸರ್ಕಾರದಲ್ಲೇ ಸಿದ್ದರಾಮಯ್ಯ ನನಗೆ ದೈವ ಸ್ವರೂಪಿ ಆಗಿದ್ದ. ಆಮೇಲೆ ಬಂದ ನೋಡಪ್ಪ, ಹೆಂಗೆ ಅಂದ್ರೆ ಪಿಶಾಚಿ ಸ್ವರೂಪಿ ಆಗ್ಬಿಡ್ತದು. ಪಿಶಾಚಿ ನಾನು ಹೇಳ್ಕತ್ತೀನಿ, ಯಾಕೆ ನನ್ನ ನೋವು ಆ ಥರ ಸಿದ್ದರಾಮಯ್ಯ ಒಂದು ವರ್ಷ ಸುವರ್ಣಾಕ್ಷರ ಅನ್ಕೊಳ್ಳಂತ ಆಡಳಿತ ಕೊಟ್ಟರು ಸರ್.
ಮೊದಲ ಬಾರಿ
ಮೊದಲ ಬಾರಿ ಒಂದು ವರ್ಷ, ಬರೀ ಒಂದು ವರ್ಷ. ಯಾಕೆಂದರೆ HS ದೊರೆಸ್ವಾಮಿಯವರು, ಆರೋಹಳ್ಳಿಯವರು, ನಾನು ಅಲ್ಲೇ SLC ಅವರಿದ್ದು, ನಾನು ಅವ್ರ ಮನೆ ಮಗ, ನನ್ನ ಮನದಂಗಳದ ಮಗ ಅಂತಲೇ ಹೇಳ್ತಿದ್ರು. ನಾನು ಇದ್ದೆ ಅವರು ಪ್ರಮಾಣ ವಚನ ಅವ್ರ ಪಾಲ ತಗೊಂಡಾಗ. ಒಂದು ವರ್ಷ ಆದಮೇಲೆ ಸರ್, ಒಂದು ವರ್ಷ ಆದಮೇಲೆ ದಯಮಾಡಿ ತಪ್ಪಿಸಲು ನಾನು ಯಾವ ಜೊತೆ ನಡೆದ ಒಬ್ಬ ಕಡು ಭ್ರಷ್ಟನ ತಗೊಂಡೋಗಿ KPSCಗೆ ಚೇರ್ಮನ್ ಮಾಡ್ತಾರೆ. ಕಡು ಭ್ರಷ್ಟನ. ನಿಮಗೆ ದುಡ್ಡು ಬೇಕಾಗಿತ್ತಾ BDAನಲ್ಲಿ ಇಟ್ಕೊಳ್ಳಿ, KPSCನಲ್ಲಿ ಅಲ್ಲ ಸರಿ, KD ಬೇಕಾಗಿ ಹಾಕೊಳ್ಬೇಕಾಯ್ತು, ಇಲ್ಲ ಕಾರ್ಪೊರೇಷನ್ಗೆ ಹಾಕೊಳ್ಳಿ, ಇಲ್ಲ ಎಕ್ಸೈಸ್ಗೆ ಹಾಕೊಳ್ಳಿ. ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ಒಬ್ಬ ಕಡು ಭ್ರಷ್ಟನ ತಗೊಂಡೋಗಿ ನೀವು ಅಧ್ಯಕ್ಷನ್ ಮಾಡಿದ ಮೇಲೆ ಅವ್ರು 5 ಲಕ್ಷ ತಗೊಂಡೋಗಿ 5 ಕೋಟಿಗೆ ಏರಿಸ್ಬಿಟ್ರು. ಇನ್ನೇನು ನಾವು ಕಡು ದಬ್ಬಾಗ್ತೀವಿ, ಇನ್ನೇನು ಮುಂದುವರಿತೀವಿ? ಅವ್ನು ಸಾಲ ಸಾಲ ಮಾಡಿ ದುಡ್ಡು ತಗೊಂಡು ಅವ್ನು ಇದು 2 ವರ್ಷ ದುಡ್ಡು ಮಾಡ್ಬೇಕು ತಾನೆ ಈ ಕನಿಷ್ಠ. ಅವತ್ತಿಂದ ಒಂದು ಹೆಜ್ಜೆ ಹೆಜ್ಜೆ ನೋಡೋಕೆ ಹೋದೆ, ಭಾಳ ಮನ್ಸು ಹೊಡೆದೋಯ್ತು. ಸರಿ ಸುಮಾರು 2 ಲಕ್ಷ ರೂಪಾಯಿ ದುಡ್ಡನ್ನು ನಾನು ಖರ್ಚು ಮಾಡಿದ್ದೀನಿ ಸಿದ್ದರಾಮಯ್ಯ. ನಾನು ಸಿದ್ದರಾಮಯ್ಯ ಹತ್ರ 1 ರೂಪಾಯಿ ಕೂಡ ನಾನು ತಿಂದಿಲ್ಲ. 2 ಲಕ್ಷ ರೂಪಾಯಿ ಅಷ್ಟು ನಾನು ಖರ್ಚು ಮಾಡಿದ್ದೀನಿ, ಪಾಂಪ್ಲೆಟ್ ಮಾಡಿದ್ದೀನಿ, ಬರೆದಿದ್ದೀನಿ, ಹಂಚಿದ್ದೀನಿ. ಅವ್ರ ಮಗ ರಾಕೇಶ್ ಇದಾನಲ್ಲ, ನಿಜವಾಗ್ಲೂ ಪ್ರೀತಿನ ದೇವತಾ ಮನುಷ್ಯ. ಒಂದು ಲೈವ್ ಬ್ಯಾಂಡ್ ಹುಡುಗಿನ ಮದುವೆ ಅಲ್ಲ, ಅವನು ಯಾವತ್ತೂ ಯಾರಿಗೂ ಮೋಸ ಮಾಡಲಿಲ್ಲ. ಅವ್ರ ಮುಂದೆ ನೋಡಿ ಸಿದ್ದರಾಮಯ್ಯ ಯಕಚಿತ್ತು ಯಕಚಿತ್ತು. ಯಾಕೆಂದರೆ ಎರಡನೇ ಮಗ ಏನು ಸರ್ ಪುಣ್ಯಾತ್ಕಿತ್ತಿ ಸರ್, ಅದಕ್ಕೆ ಪುಣ್ಯಾತ್ಕಿತ್ತಿ ಪಾಪ ಯಾವುದೇ ಫೆಸಿಲಿಟೀಸ್ ಬಯಸಲ್ಲ, ಯಾವುದೇ ಬಸ್ಸನ್ನ ಮುಖ್ಯಮಂತ್ರಿ ಹೇಳ್ಕೊಳಕ್ಕಲ್ಲ ಅಂಥ ಪುಣ್ಯಾತ್ಕಿತ್ತೆ ಸಿದ್ದರಾಮಯ್ಯ ಹೆಂಡ್ತಿ. ಅವನು ಯಾವುದೋ ಹಲ್ಲಂಡೆ ಸೈಟಿ ತಗೊಂಡು ಆಕ್ಷನ್ಗೆ ಇಟ್ಬಿಟ್ರಲ್ಲ ಸರ್, ಬಜಾರ್ಗೆ ಇಟ್ಬಿಟ್ರಲ್ಲ, ಬೀದಿಗೆ ಬಿಟ್ರಲ್ಲ ಸರ್ ಇವರು ಮನುಷ್ಯರ ಸರ್ ಇವರು. ನಾನು ಇವತ್ತು ಹೇಳ್ತೀನಿ, ಆ ಒಂದು ವರ್ಷ ಸರ್ಕಾರದಲ್ಲೇ ಸಿದ್ದರಾಮಯ್ಯ ನನಗೆ ದೈವ ಸ್ವರೂಪಿ ಆಗಿದ್ದ. ಆಮೇಲೆ ಬಂದ ನೋಡಪ್ಪ, ಹೆಂಗೆ ಅಂದ್ರೆ ಪಿಶಾಚಿ ಸ್ವರೂಪಿ ಆಗ್ಬಿಡ್ತದು. ಪಿಶಾಚಿ ನಾನು ಹೇಳ್ಕತ್ತೀನಿ, ಯಾಕೆ ನನ್ನ ನೋವು, ನನ್ನ ನಂಬಿಕೆ ಬೇರುಗಳು ಹೆಂಗೆ ಕಡ್ದಾಕ್ಬಿಟ್ರದ. ಆರಾಧಿಸ್ತಾ ಇದ್ದೆ ನನ್ನ ಹೆಂಗೆ ಅಂದರೆ ಇವನೇ ಭಗವಾನ್ ಅಂತ ಹೇಳ್ತಿದ್ದೆ. ಶಾಂತವೀರ ಗೋಪಾಲ್ಗೌಡ್ರನ್ನ ಮೀರಿಸ್ತಾರೆ, ಯಾರ ತಕ್ಷಣಕ್ಕೆ ಲೋಹಿಯನ್ನ ಮೀರಿಸ್ಬಿಡ್ತಾರೆ ಇವರು ಜನ ಅರಸು ಸರ್.
ಅರಸು.
ಅವರು ಒಂದು ತೃಣಕ್ಕೆ ಸಮಾನ ಇಲ್ಲ ಇವ್ರಲ್ಲಿ. ಇವತ್ತು ನಾನು ಓಪನ್ ಗಂಟೆ ಇವ್ರಿಗೆ ಸಮಾಜವಾದ ಅಂದ್ರೆ ಗೊತ್ತಿದೆಯಾ? ಇವ್ರಿಗೆ ಸಮಾಜವಾದ ಅಂದ್ರೆ ಗೊತ್ತಿದೆಯಾ? ಅಷ್ಟು ಕೋಟಿ ಕೋಟಿ ಬಂಗ್ಲೆನ ಇನ್ಸ್ಪೆಕ್ಷನ್ ಮಾಡ್ಕೊಳಕ್ಕೆ ನೋಡಕ್ಕೆ ಹೋಗ್ತಾರೆ, ನಾಚಿಕೆ ಮಾನ ಮರ್ಯಾದೆ ಒಂದು ಬೇಡವಾ? ಕೋಟಿ ಕೋಟಿ ಕಟ್ಲಿಕ್ಕೆ ಮನೆ ಕಟ್ಕೊಳ್ಳೋದ ಕಟ್ಕೋತೀನಿ ಅನ್ನಕ್ಕೆ ಸಮಾಜವಾದ ಅಂತ ಹೇಳ್ಕೊಳ್ಬೇಕು ಇಲ್ವಾ? ಆ ಪದ ತೆಗೆದು ಬಿಡಿ. ಸಮಾಜವಾದಿ ಅಲ್ಲ ವ್ಯಾಧಿ. ಏನು ಹೇಳ್ತಾರೆ ಅದು? ಹೌದು, ಅವನು ಸಮಾಜವಾದಿ. ಏನ್ರಿ ಅದು? ಆ ಧ್ವನಿ ಏನ್ರಿ? ಏನ್ರಿ ಅದು? ಸಮಾಜ ವ್ಯಾಧಿ ವ್ಯಾಧಿ ವ್ಯಾಧಿ. ಆ ಪದನೇ ಅರ್ಥ ಗೊತ್ತಿಲ್ಲ ನನಗೆ. ಕೇಸ್ ಹಾಕ್ತಾರೆ, ಹಾಕ್ಲಿ.
ಹಾಕ್ಲಿ. ಯಾಕೆಂದ್ರೆ ದುಡ್ಡು ಖರ್ಚು ಮಾಡ್ರೆ ನಾನು ಸಿದ್ದರಾಮಯ್ಯನಿಗೆ ಒಂದು ಕಾಲದಲ್ಲಿ ದೈವ ಸ್ವರೂಪಿ ಆಗಿದ್ದರು, ಇವತ್ತು ಸೈತಾನ್ ಸ್ವರೂಪಿಯಾಗಿದೆ, ಪಿಶಾಚಿ. ಇದಲ್ಲ ಅದು ನೈತಿಕ. ಆಯಿತು, ಯಡಿಯೂರಪ್ಪನಿಗೆ ಒಂದು ಲೋಕಾಯುಕ್ತ ಬಂದು ನೀವೇನು ಮಾಡ್ಬಿಟ್ರಿ, ಇನ್ನೂ ನೋಟಿಸ್ಗೇನೆ ರಾಜೀನಾಮೆ ಕೊಟ್ಬಿಡ್ಬೇಕು ಅಂತಂದ್ಬಿಟ್ಟು ಏನು ಪಾದಯಾತ್ರೆ ಇದಕ್ಕೆ ಮಾಡಿ ನಿಮ್ಮದಿಂದಲೇ ಬರ್ತಾ ಇದೆಯಲ್ರಿ, ನಿಮ್ಮದಿ ನಾಚಿಕೆ ಮಾನ ಮರ್ಯಾದೆ ಇನ್ನೂ ಅಂಟ್ಕೊಂಡು ಕೂತಿದೆಯಲ್ಲಪ್ಪ ನೀನು.
ಹೌದೌದು, ನಿಮ್ದು ಕೂಡ.
ನೈತಿಕತೆ ಅಂತ ಎಲ್ಲಿದೆ? ಡಿವೈಡ್ ಆ್ಯಂಡ್ ರೂಲ್ನ UN ಹತ್ರ ಕಲಿಬೇಕು. ನನಗೆ ಚೆನ್ನಾಗಿ ಗೊತ್ತು BJP ಅಧಿಕಾರಕ್ಕೆ ಬರೋಕ್ಕೆ ಯಾರು ಕಾರಣ? ದಸೆ ಇವೆಲ್ಲ ಏನಂತ ಉಂಡು ಮನೆಗೆ ಎರಡು ಬಗೆ, ಅನ್ನ ಹಾಕಿದ ಮನೆಗೆ ಅನ್ನ ಹಾಕು, ಇದೆಲ್ಲ. ಯಾಕೆಂದ್ರೆ ಇವತ್ತು ಹೇಳ್ತಾ ಇದ್ದೇನೆ, ಒಂದು ವರ್ಷದ ಸುವರ್ಣ ಅವಕಾಶ ಆ ಸಿದ್ದರಾಮಯ್ಯ ಯಾವನು ಮೀರ್ಸಕ್ಕಾಗ್ತಿಲ್ಲ. ಅಲ್ಲೇ ಅರಿತನು ಚರಂಡಿ ಎಲ್ಲ ಸಾಂಕ್ರಾಮಿಕ ರೋಗ ಆಯ್ತು ಸರ್. ಎಂತೆಂಥವ್ರಿಗೆ ಏನೇನು ಮಾಡ್ತಾರೆ ಸರ್. ಇದೊಂದು ಹೇಳ್ಕೊಳ್ತೀನಿ. ಪ್ರೊಫೆಸರ್ NL Mukundaraj ಅಂತ ಇದ್ದಾರೆ, ನಿಮಗೆ ತಿಳಿದ ನಂಗೆ ಕೇಳ್ಕೊಳ್ಳಿ ಸರ್. ಯಾವ ಅಧಿಕಾರಿ BA Harish Gowda ಎಷ್ಟು ಅಪ್ಪಟ ಪ್ರಾಮಾಣಿಕ ದಕ್ಷ IAS ಅಧಿಕಾರಿ ಅಂದರೆ ನನ್ನ ಇತಿಹಾಸನೇ ನೋಡಿಲ್ಲ, ಅಷ್ಟು ಸ್ಫಟಿಕ ಅವರು, ಸ್ಫಟಿಕ. ಮಲ್ನಾಡು ಗಾಂಧಿ ಗೋವಿಂದೇಗೌಡರ ಬಗ್ಗೆ ತಮಗೆ ಗೊತ್ತಲ್ಲ ಸರ್. ನಡೆ ಶುದ್ಧ, ನುಡಿ ಶುದ್ಧ, ಮನಶುದ್ಧವಾಗಿದಂತ ಒಂದೇ ಒಂದು ನಯ ಪೈಸತ್ತಲ್ಲ. ಎಷ್ಟು ಲಕ್ಷಾಂತರ ಟೀಚರ್ಸ್ಗಳಿಗೆ ಇದೇ JH Patel ಸರ್ಕಾರದಲ್ಲಿ ಒಂದು ನಯಾ ಪೈಸದಲ್ಲ ಕೌನ್ಸಿಲಿಂಗ್ ಮೂಲಕ ಡೈರೆಕ್ಟಾಗಿ ಒಂದು ಪೈಸೆ ಇವರು ಸರಿಯಾಗಿ ಪಾಠ ಮಾಡೋಕ್ಕಲ್ಲ ಅಂತ ಕರೆದ್ಬಿಟ್ಟು ಒಂದು ಬುದ್ಧಿ ಹೇಳಿದ್ಕೆ ನಾನು ಯಾರು ಗೊತ್ತೇನ್ರಿ? ಯಾರು? ನನಗೆ ಲಂಕೇಶ್ ಜೊತೆ ಹೊಸ ಸಿಟಿ ಇರಲಿ ಸರ್, ಅದಕ್ಕೂ ಇದಕ್ಕೂ ಏನು ಸಂಬಂಧ ಮುಕುಂದರಾಜರೇ? ನಾವು ಕೇಳ್ತಾರೆ ಇಲ್ಲಿ ಪಾಠ ಕಟ್ಟಣ ಸರ್, ನಾವು ಲಂಕೇಶ್ವರ ಹೊಸ ಸರ್, ಲಂಕೇಶ್ವರ ಬಗ್ಗೆ ಅದು ಬೇರೆ ಕಣ್ರಿ, ಇಲ್ಲಿ ಇದಕ್ಕೂ ಅದಕ್ಕೂ ಏನು ಸಂಬಂಧ? ಅದಕ್ಕೆ ನಾನು ರೀ ಸಂಬಳ ಕೊಡ್ತಾರೋ ನಾವು ಲಂಕೇಶ್ ಅಲ್ಲ ಅಂತ ಹೇಳ್ತಾರೆ, ಸರ್ಕಾರ ಸಂಬಳ ಕೊಡ್ತಾರೆ, ನೆಟ್ಗೋಗಿ ಪಾಠ ಮಾಡಿ ಅದಕ್ಕೆ ಪುನಃ ಅಟೆಂಡೆನ್ಸ್ ಶಾರ್ಟೇಜ್ ಬರುತ್ತೆ, ಬಂದು ಎಟ್ಗೆನೆ ನೋಟಿಸ್ ಇಶ್ಯೂ ಮಾಡ್ತಾರೆ, ತಪ್ಪಾ? ಅದಕ್ಕೆ ಪತ್ರಿಕೆಯಲ್ಲಿ ಬರೆಸ್ತಾರೆ, ಸ್ವಂತ ದೊಡ್ಡಮ್ಮನ ಮಗಳು ಸಹ ಸಲ್ಲಾಪ ಮಾಡ್ತಾರೆ, ಹಾದರ ಮಾಡ್ತಾರೆ ಅಂತ ಬರೆಸ್ತಾರೆ.
ಯಾರು ದೊಡ್ಡಮ್ಮನ ಮಗಳು?
ಹರೀಶ್ ಗೌಡ್ರ.
ಓ,
ಇವರೆಂಥ ನೀಚ ಸಾಂಕ್ರಾಮಿಕ ರೋಗಗಳಿದ್ದಾರೆ. ಹರೀಶ್ ಗೌಡ್ರು ಕೇಸ್ ಹಾಕ್ತಾರೆ, ಲಂಕೇಶ್ ಮೇಲೂ ಕೇಸ್ ಹಾಕ್ತಾರೆ, ಇವನ ಮೇಲೂ ಕೇಸ್ ಹಾಕ್ತಾರೆ. ಗೋವಿಂದಗೌಡರು ಈತನ ಸಸ್ಪೆಂಡ್ ಕಮ್ ಡಿಸ್ಮಿಸ್ ಮಾಡ್ತಾರೆ ಮುಕುಂದರಾಜನ. ಇನ್ನೆಲ್ಲ ಮುಕುಂದರಾಜ್ ಸಸ್ಪೆಂಡ್ ಕಮ್ ಆಯ್ತಲ್ಲ, ಆಯಿತು. ಎಲ್ಲ ಮನುಷ್ಯರು ತಪ್ಪು ಮಾಡ್ತಾನೆ, ತಿದ್ದು ನಡಿಬೇಕು ತಾನೆ, ಒಂದು ಪಶ್ಚಾತ್ತಾಪ ಬೇಕು ತಾನೆ. ಯಾರು ಇದರಲ್ಲೂ ಅವಾಗ ಇದೇ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ, JS Patel ಮುಖ್ಯಮಂತ್ರಿ, ಗೋವಿಂದೇಗೌಡರು ಶಿಕ್ಷಣ ಸಚಿವರು. ಆಗ ಅದಾದಮೇಲೆ ಕಡೆಗೆ ಅದು ಏನೇನೋ ಮಾಡಿ ಪಾಸಾಕ್ರು, ಯಾರನ್ನೋ ಹಿಡ್ಕೊಂಡು ಯಡಿಯೂರಪ್ಪನ ಕಾಲು ಹಿಡಿದು ಕಾಗೇರಿ ಕಾಲು ಹಿಡ್ಕೊಂಡು ರೀಇನ್ಸ್ಟೇಟ್ ಆಗ್ತಾರೆ. ಇನ್ನೊಂದು ಸ್ವಲ್ಪ ದಿನ ಇದ್ದಂಗೆ. ಯಾರ ಸರ್ಕಾರದಲ್ಲಿ? BJP ಸರ್ಕಾರದಲ್ಲಿ.
ಇವರ ಸಿದ್ಧಾಂತ ಏನು?
ತಡೆ ಹೇಳ್ತೀನಿ. ನೆಕ್ಸ್ಟು ಈಗ ನೋಡಿ ಮಜಾ, ಈ ವ್ಯಕ್ತಿನ ಏನು ಅಲ್ಲಂಡೆ ನಡೀತೋ ಯಾವ ಕಾರಣನೂ ಗೊತ್ತಿಲ್ಲ. ಈಗ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ತಗೊಳಪ್ಪ, ಇನ್ನೂ ಕೇಸ್ ನಡೀತಾ ಇದೆ. ಎಲ್ಲಿ ಲಂಕೇಶ್ ಸತ್ತದ ಮೇಲೆ ಬಿದ್ದೋಯ್ತು, ಇನ್ನೂ ಕೇಸ್ ಇದ್ರಲ್ಲಿ ನಡೀತಾ ಇದೆ, ಇವ್ರ ಮೇಲೆ ಸುಪ್ರೀಂ ಕೋರ್ಟಲ್ಲಿ ನಡೀತೈತೆ. ಇವ್ರ ಮಗ ಸೂರ್ಯ ಮುಕುಂದರಾಜು ಕರ್ನಾಟಕ ಕಾನೂನು ವಿಶ್ವವಿದ್ಯಾಲಯಕ್ಕೆ ಸಿಂಡಿಕೇಟ್ ಮೆಂಬರು. ಕಾಣಿಕೆ ಅದು ಹೆಂಗೆ, ಅದು ಯಾವ ಅರ್ಹತೆ ಏನಂತ ಬತ್ತು, ಮಾನದಂಡಗಳೇ ನನಗಿಲ್ಬೇಕು. ಯಾವ ಮಾನದಂಡ? ನಾನು ಯಾವ ಜಾತಿನಲ್ಲಿ ತಳಕ್ ಬರಲ್ಲ, ಯಾಕೆ ನನಗೆ ಗೊತ್ತಾಗ್ತದೆ ಇವ್ರು ಹೆಂಗೆ ಇದಕ್ಕೆ ಅಂತ. ನಾನು ಇವತ್ತು ಹೇಳ್ತೇನೆ, ಮನೆ ಮುರ್ಕವ್ರನ್ನ ಮುಕುಂದರಾಜನ್ ತಾಂಡಾಗ ಇಡ್ತಾರಲ್ಲ, ಅದು ಯಾವತ್ತೂ ಅಲ್ಲ. ಅದು ನನಗೆ ಗೊತ್ತಿವೆ, ಅನುಭವಿಸ್ತಾ ಇದ್ದೀವಿ, ಅದಲ್ಲ ಅದು. ಇಲ್ಲ ಒಂದು ಪಶ್ಚಾತ್ತಾಪ ಬೇಕಾಯ್ತು, ಏನೋ ಏನೋ ಕಷ್ಟ ಇವ್ರಿಗೆ ಅರ್ಥ ಆಗ್ಬೇಕಾಯ್ತಲ್ವ, ಅಥವಾ ಕುವೆಂಪು ಅರ್ಥ ಆಗ್ಬೇಕಾಯ್ತಲ್ವ. ಒಂದು ಸಭೆ ನಡೀತದೆ ಸರ್, ಸಭೆ ನಡೆದಾಗ ಏ ಸಾಧಕರು ಕುರ್ತು ಅಂತ ಯಾರೊಬ್ರು ಮಲೆನಾಡ ಗಾಂಧಿ, ಯಾವನ್ರಿ ಅವನು ಮಲೆನಾಡ ಗಾಂಧಿ, ಯಾವನ್ರಿ ಅವನು ಲೋಫರು, ನಮ್ಮ ಎದೆಗೆ ಏನಾಗಬೇಕು ಸರ್? ನಮ್ಮ ಎದೆಗೆ ಇದೇ ಮುಕುಂದರಾಜು ಏನಾಗಬೇಕು ಸರ್?
ಇದೇ ಮುಕುಂದರಾಜು.
ಹಾಂ, ಎಣ್ಣೆ ಹುಡ್ಕೊಂಡಾಗೆಲ್ಲ ಇದೇ ಮಾತು, ಕಂಡ ತಿನ್ಕೊಳ್ಬೇಕಾದ್ರು ಇದೇ ಮಾತು. ಇಲ್ಲಿ ಕಣೆ ನಿನ್ಗೊಂದು ಪಶ್ಚಾತ್ತಾಪ ಪಡೆ, ಅಟ್ಲೀಸ್ಟು ನೀನು ಆ ಸ್ಥಾನಕ್ಕೆ ಹೋದ್ರೆ ಒಂದು ಪಶ್ಚಾತ್ತಾಪ ಪಡು. ಟಾಸ್ಟ ಏನು ಗೊತ್ತು ಸರ್ ಇವಾಗ ಏನ್ಗೆ ಒಂದು ಮಾತು ಹೇಳ್ತೀನಿ ಸರ್, ನೀವು ತಿಳಿದಂಗೆ ಇಡೀ ಸಾಹಿತ್ಯ ಲೋಕದಲ್ಲಿ ಅತ್ಯಂತ ಅಗರ್ಭ ಶ್ರೀಮಂತ ಟಾಲ್ಸ್ಟಾಯ್. ಸುಳ್ಳು, ತಟವಾಟ, ಮೋಸ, ವಂಚನೆ, ವ್ಯಭಿಚಾರ, ಕೊಲೆ ಎಲ್ಲನೂ ಮಾಡಿರ್ತಾರೆ, ಎಲ್ಲನೂ ಮಾಡಿ ಗಳಿಸ್ಕೊತಾರೆ ಗಳಿಸ್ಕೊತಾರೆ ಟಾಲ್ಸ್ಟಾಯ್ ಅವನೇ. ಅರೆ ನಾನು ಈ ಪಟ್ಟಿ ಸುಳ್ಳು, ಮೋಸ, ವಂಚನೆ ಮಾಡಿದ್ದಕ್ಕೆ ಇಷ್ಟೆಲ್ಲ ಸಿಕ್ತು, ಇನ್ನು ಸತ್ಯ ಹೇಳಿದ್ರೆ ಹೆಂಗೆ ಅಂತ ಮನುಷ್ಯ ಹುಡ್ಕಕ್ಕೆ ಶುರು ಮಾಡ್ತಾನೆ. ಆ ಹುಡ್ಕಕ್ಕೆ ಸತ್ಯದ ಹುಡುಕಾಟದಲ್ಲಿ ಪಡ್ಕೊಂಡಿದ್ದನ್ನೆಲ್ಲ ಕಳ್ಕೊಂಡು ಹೋಗ್ತಾನೆ. ಎಲ್ಲಿ ಕಡೆಗೆ ಹೆಂಡ್ತಿಯಿಂದಲೂ ದೂರ ಆಗ್ತಾನೆ, ಎಲ್ಲನೂ ಕಳ್ಕೊಳ್ತಾನೆ, ಇನ್ನೇನು ಕೈನಲ್ಲಿ ಉಳ್ಕೊಳಕ್ಕಲ್ಲ. ಇಬ್ಬರಲ್ಲಿ ಹೊಲ ಉಳ್ತಾ ಇರ್ತಾರೆ ಸರ್, ಹೊಲ ಉಳ್ತಾ ಇರ್ತಾರೆ. ಅವ್ರ ಜೊತೆ ಹೋಗಿ ಹೊಲ ಉಳ್ತಾನೆ, ಅವ್ರು ಮೂಡಿ ಕೈ ತುತ್ಕೊಳ್ತಾರೆ. ಆ ಕೈ ತುತ್ತಿಂದಾಗ ಅವನಿಗೆ ಒಂದು ಸತ್ಯ ಪಳಾರ್ ನೋಡಿತಾರೆ. ದುಡಿದು ಕೂತುಂಡು ಉಣ್ಣುವುದರಲ್ಲಿ ಬದುಕಿನ ನಿಜವಾದ ಖುಷಿ ಮೂಲವಿದೆ. ದುಡಿದು ಕೂತುಂಡು ಉಣ್ಣುವುದರಲ್ಲಿ ಬದುಕಿನ ನಿಜವಾದ ಖುಷಿ ಮೂಲವಿದೆ ಅಂತ ಹೇಳಿ ರೈಲ್ವೆ ಪ್ಲಾಟ್ ಮೇಲೆ ಅನಾಥವಾಗಿ ಸಾಯ್ತಾನೆ ಬರ್ಕೊಂಡು. ಅದು ಪಶ್ಚಾತ್ತಾಪದ ಬೆಳಕು. ಇದು ನಮಗೆ ಟ್ಯಾಗೋರಿ ಸ್ಫೂರ್ತಿ ಆಗ್ತಾರೆ, ಕುವೆಂಪು ಸ್ಫೂರ್ತಿ ಆಗ್ತಾರೆ. ಇವ್ರಿಗೇನಾಗಿದೆ ಇಲ್ಲಿಗೆ? ಆ ಕನ್ಫೆಷನ್ ಅನ್ನೋದು ಇಲ್ಲ. ಆಯಿತು ತಪ್ಪು ಮಾಡಿಬಿಟ್ಟೆ ಸರ್, ಆ ಕಾಲದಲ್ಲಿ ನಾನು ತಿಳಿದಲ್ ಇದು ಮಾಡುವ ಒಂದು ಕ್ಷಮಿಸಿ ಅಂತ ಗುಣ ಇಲ್ಲ. ನಾನು ಮಾಡಿದ್ದೆ ಸರಿ, ಹಿಟ್ಲರ್ಗೆ ಹಿಟ್ಲರು. ಯಾಕೆಂದ್ರೆ ಇವರೆಲ್ಲ ಸಿದ್ದರಾಮಯ್ಯನ ಸಂತತಿ ಹೆಂಗೆ ಅಂದ್ರೆ ನಂತರನೇ ಅವರು ಈ ರೀತಿ ತಂದು ಕುಂಡಿಸ್ಕೊತಾರೆ. ಈಗ ಇವ್ರು ಕೊಟ್ಟರು ಸಹ ಇದು ಹೆಂಗ್ ಮಾಡ್ತಾ ಇದ್ದಾರೆ ಅಂತ, ತಂತ್ರ ಹೆಂಗ್ ಮಾಡ್ತಾ ಇದ್ದಾರೆ ಅಂದ್ರೆ, ಅಯ್ಯೋ ರೂಪವ ಕಾಣಲು ಹೋದರೆ ಪಾತ್ರವು, ಪಾತ್ರವ ಕಾಣಲು ಹೋದರೆ ವೇಷವು, ವೇಷವ ಕಾಣಲು ಹೋದರೆ ಆಕಾರವು, ಆಕಾರವ ಕಾಣಲು ಹೋದರೆ ವಿಕಾರವು, ನೀರಿಗೆ ನೀರಿಗೆ ರೆಕ್ಕೆ ಬಂದು ಅಕ್ಕಿಯಾದಿತೆಂಬ ದುರಾಸೆ, ನೀರಿಗೆ ನೀರಿಗೆ ನೀರಿಗೇನೆ ಬಲೆಯಾಸಿ ಕೂತ ನೀಚ ಜನರು.
ಹೆಂಗೆ ಅಂದ್ರೆ ಸರ್ ನೋಡಿ, ನನಗೆ ಸಾಕ್ಷಿ ಪ್ರಜ್ಞೆಗಳು ಇರ್ತಾರೆ, ಒಂದು 30%ನ ಅವಾರ್ಡಿ ತಾತಾರೆ, ಇನ್ನು ಕೆಟ್ಟು ಕೆರೆ ಹಿಡಿದವ್ರು ಸಾಂಕ್ರಾಮಿಕರುಗಳು 70% ಕೊಟ್ಕೋತಾರೆ.
ಗೊತ್ತಾಯ್ತು.
ಇವ್ರ ಮೂಲಕ ನಾನು
ಈ 30% ಅಲ್ಲಿ 70% ಅನ್ನ
ಮಿಕ್ಸ್ ಮಾಡ್ಬಿಡ್ತಾರೆ ನನ್ನ ಸಾಕ್ಷಿ ಪ್ರಜ್ಞೆಗಳು ಅಲ್ಲಿ. ಅದರಲ್ಲೂ ಸದ್ಯ ನನ್ನ ಪುಣ್ಯಕ್ಕೆ ನಮ್ಮ ಹಿಂದೂ ಪತ್ರಿಕೆ ರಾಮಯ್ಯ ಪರಮ ತಗೊಳ್ಳಿಲ್ಲ, ಅವಾರ್ಡ್ ತಗೊಳ್ಳಿಲ್ಲ ಹೋಗಿ ನನ್ನ ಸಾಕ್ಷಿ. ಯಾಕೆ ನನಗೆ ರಮೇಶನು ಸಾಕ್ಷಿ ಪ್ರಜ್ಞೆ ಅನ್ಕೊಂಡ್ರು, ಕೆಲವರು ತಗೊಂಡಿಲ್ಲ. ಒಬ್ಬ ಕೇಸ್ ನಡೀತಾ ಇದೆ, ಒಬ್ಬ ಡಿಸ್ಮಿಸ್ ಆಗಿದ್ದ ವ್ಯಕ್ತಿ ಏನೋ ಅಲ್ಲಂಡೆ ಮಾಡ್ಕೊಂಡು ನೀನು ಇವತ್ತ ಅಧ್ಯಕ್ಷ ಆಗಿರ್ಬೋದು, ನಿನ್ನ ಕೈಲಿ ಪ್ರಶಸ್ತಿನ ಸ್ವೀಕರಿಸ್ ಮಾಡಬೇಕು ಅಂದರೆ ಇದು ಯಾವ ಸೀಮೆ ದರದ್ದು, ಯಾರಿಂದ ಯಾರು ಪ್ರಶಸ್ತಿನ ಸ್ವೀಕಾರ ಮಾಡ್ತೀರಿ, ಇದು ಬಹಳ ಮುಖ್ಯ. ಪ್ರಶಸ್ತಿ ಕೊಡೋಣ ಯಾರು, ಈಸ್ಕೊಳ್ಳೋನು ಅಷ್ಟೇ ಘನತೆ ಇರಬೇಕು. ಇಲ್ಲೇನಿದೆ, ಇವ್ರು ಯಾವ್ದಕ್ಕೆ ಇವ್ರು ಜೈ ಅಂತಾರೆ, ಏನಂತಾರೆ ಸರ್, ಏನೇ ಇರಲಿ ನಾನು DK Shivakumar ನಿಮ್ಮ ಕಚೇರಿ ಕರ್ಸ್ಕೊಳ್ಳೋದಲ್ಲ ಕಣ್ರಿ, ಅಕಾಡೆಮಿ ಒಳಗೆ ಅವ್ರದ್ದೇ ಆದ ಒಂದು ಸ್ವಾಯತ್ತತೆ ಇರ್ತದೆ, ಸ್ವಂತಿಕೆ ಇರುತ್ತೆ. ಅದು ಕಾಂಗ್ರೆಸ್ ಪಕ್ಷದ ಹಂಗಾರೆ ಕರ್ನಾಟಕ ಕಾಂಗ್ರೆಸ್ ಅಕಾಡೆಮಿ ಅಂತ ಮಾಡ್ಕೊಂಬಿಡಿ, ಬದಲಾಯಿಸ್ಕೊಂಬಿಡಿ.
ಹೌದೌದು,
ಸಾಹಿತ್ಯ ಅಕಾಡೆಮಿ ಅಂತ ಯಾಕೆ ಮಾಡ್ತೀರಾ? ಇವ್ರಿಗೊಂದು ನೈತಿಕತೆ ಬೇಡ. ಹಲ್ಗಿಂಚ್ಕೊಂಡು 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 ಎಲ್ಲ ತಾಕತ್ತಿರ ಶಿವಕುಮಾರ್ನ ಅಲ್ಲಿ ಕರ್ಸ್ಕೊಬೇಕಾಯ್ತು. ಸರ್ ನೀವು ಇಲ್ಲಿ ಬನ್ನಿ, ಅವಾಗ ನಿಮ್ಗೊಂದು ಘನತೆ ಇರ್ತದೆ ಅಂತ ನನಗೆ ಇರ್ಬೇಕಲ್ಲ.
ಆ ನೈತಿಕತೆ ಇರ್ಬೇಕಲ್ಲ.
ಎಲ್ಲಿ ಸರ್, ನಾನೇ ಐ ವಿಟ್ನೆಸ್ಸು. ಈ ಇನ್ಸಿಡೆನ್ಸ್ ಆಗುತ್ತಲ್ಲ, ಅಲ್ಲೇ ಇದ್ದೆ ನಾನು. JH Patel ಅವರು ಸಂಧಾನಕ್ಕೆ ಅಂತ ಕರೆಸ್ತಾರೆ, ಲಂಕೇಶು ಬಂದಿರ್ತಾರೆ, ಹರೀಶ್ ಗೌಡ್ರು ಈ ಕೇಸ್ ವಾಪಸ್ ತಗೊಳ್ಳಿ, ಯಾಕೆಂದ್ರೆ ಇದು ಅಸೆಂಬ್ಲಿ ಬಂದ್ಬಿಡುತ್ತೆ ಎಲ್ಲರೂ ಹಕ್ಕುಚ್ಯುತಿ ಮಣ್ಣಿಗೆ ಇದಕ್ಕೆ ಅಂತ ಬಂದಾಗ ಲಂಕೇಶ್ ಬಂದು ಕೂತಿರು, ನನ್ನನ್ನು ಅವ್ರು ಬರೋಕೆ ಹೇಳಿದ್ರು, ಮಂಜುನಾಥ್ ಗೋವಿಂದಗೌಡರು ಪೀಸಸ್ ರಮೇಶ್ ಇವತ್ತು ಇನ್ಸಿಡೆಂಟ್ ನಡೀತದೆ ಬನ್ನಿ ಅಂತ. ಈ ಹರೀಶ್ ಗೌಡ್ರು ಬಂದರು ಸಹ, ಬಂದೇಟಿಗೆ ಲಂಕೇಶ್ ಮುಖಂಡು ರವ ರವ ಅಂತ ಉರಿಯಕ್ಕೆ ಶುರು ಆಗ್ಬಿಟ್ರು. ಕುಂತ್ಕೊಳ್ಳಿ ಹರೀಶ್ ಗೌಡ್ರಿ ಅಂತ ಪಟೇಲ್, ಏನೋ ತಿಳಿದಲ್ಲೇ ತಪ್ಪಾಗ್ಬಿಟ್ಟಿದೆ ಒಂಥರ ಕೇಸು ಇದೆ. ಹರೀಶ್ ಗೌಡ್ರು JH Patel ಹೇಳಿದ್ ಸರ್, ಸರ್ ಬಾಣ ಬಿಟ್ಟಿರೋದು ನನಗೆ, ನಿಮ್ಗಲ್ಲ. ನಿಮಗೆ ನಿಮ್ಮ ತಾಯಿ ಜೊತೆಗೆ ನಿಮ್ಮ ತಂಗಿಯವ್ರ ಜೊತೆಗೆ ಸಂಬಂಧ ಕಲ್ಪಿಸಿ ಬರೆದಾಗ ಅದ್ರ ನೋವು ನಿಮಗೆ ಗೊತ್ತಾಗುತ್ತೆ. ಇಲ್ಲ ಅದು ನಾನು ಸಂಪಾದಕ ಅಷ್ಟೆ, ನೀವು ಸಂಪಾದಕ ಆದ್ರೂ ಮೈಯೆಲ್ಲ ಕಣ್ಣಾಗಿರ್ಬೇಕು. ಈ ಮಾತಲ್ಲಿ ಮೈಯೆಲ್ಲ ಕಣ್ಣಾಗಿರ್ಬೇಕು. ಹಾಗಕ್ಕಲ್ವಾ ಪತ್ರಿಕೆ ಮುಚ್ಚಿಬಿಡಿ, ಇಲ್ವಾ ಇನ್ನೊಬ್ರು ಸಂಪಾದಕ್ಕೆ ಕೊಡಿ. ಇದಾಕೆ ಈಗ ಏಟು ಬಿದ್ದರೆ ನನಗೆ ಅದಾದ ತಕ್ಷಣಕ್ಕೆ ಇಲ್ಲಿವರೆಗೂ ನಾನು ಬೇರೆ ಅನ್ಕೊಂಡಿದ್ದೆ ಕಣ್ರಿ ಲಂಕೇಶ್ವರ, ನೀ ಇಬ್ಬರೇ ಸರ್, ನಾನೇನೋ ಸರ್ಕಾರದ ಕೆಲಸ ಅಂತ ಓಡಾಡಿ ಬಂದೆ sir, I don't want to waste my valuable time here. ಪಾಪ ಅಲ್ಲಿ ನನಗೆ ಜನ ಕಾಯ್ತಾರೆ ಅಮ್ ಸರ್ ರೀ ಹರೀಶ್ ಕೊಡಕ ಸರ್ ಕಾಫಿನೇ ಎದ್ದು ಹೊಂಟೆ ಹೋದ್ರು ಹರೀಶ್ ಕೊಡ್ರು. ಈ don't care about Patel ಎಂಥ ದೊಡ್ಡ ಮನುಷ್ಯ ಅನ್ನೋದಕ್ಕೆ ಸರ್ ಎಲ್ಲ.
ಲಂಕೇಶ್ವರ್ ನೀವು ಭಾಳ ತಪ್ಪು ಮಾಡ್ಬಿಟ್ರಿ ಕಣ್ರಿ, ಅವ್ನು ಕ್ರಿಸ್ಟಲ್ಲು ಕಣ್ರಿ, ಆನೆಸ್ಟ್ the core, ತುಂಬ ನೊಂದ್ಬಿಟ್ಟಿದ್ದಾನೆ ಕಣ್ರಿ. ಇವ್ರು ಒಂಚೂರು ಕಾಪಿ ಕೊಟ್ಟು ಕಳ್ಸಂದ್ಬಿಟ್ಟು ಅವರು ಪಟೇಲರು ಒಳಗಡೆ ಕೊಂಡವರು. ಲಂಕೇಶ್ವರ್ 10 ನಿಮಿಷ ಅಲ್ಲೇ ಕುಂತಿದ್ರು. I am the eye witness, eye witness. ನನಗೆ ಅವ್ವ ಪದ್ಯದಲ್ಲಿ ತುಂಬ ಕಾಡಿದ್ದಾರೆ ಲಂಕೇಶ್ ಅಂತ ನಾನು ಅನ್ಸ್ಕೊಳ್ತೇನೆ. ಆದರೆ ಕೆಲವು ಅಮಾಯಕ ಜೀವಗಳಿಗೆ ಇವ್ರಿಗೆ ಕಾಪಾಡಬೇಕಾಯ್ತು. ಅಮಾಯಕ ಜೀವಗಳು ಬಲಿ ಪಶು ಆಗ್ಬಿಟ್ಟವೆ. ಆ ದುಃಖ ನನಗಿದೆ. ರವಿ ಬೆಳಗೆರೆ ವಿಷಯದಲ್ಲಿ ನನಗೆ ಕೆಲವು ಭಾಳ ತಕರಾರುಗಳಿವೆ. ಅವ್ರ ಅಪ್ಪನ ಹುಟ್ಟಿನ ಮೂಲ ಇಟ್ಕೊಂಡು ಬರೆದಾಗ ನಾನು ಭಾಳ ಲಂಕೇಶ್ ಜೊತೆ ನಾನು ಭಾಳ ಜಗಳಾಡಿದ್ದೇನೆ. ನೀವು ಬೇಕಾದ್ರೆ ರವಿ ಬೆಳಗೆರೆದು 7ನೇ ಇಶ್ಯೂಸಲ್ಲಿ ನನ್ನ ಬಗ್ಗೆ ಬರ್ಕೊಂಡವ್ರೆ, ನನ್ನ ಬಗ್ಗೆ. ಅವು ಬೇರೆ. ಅದಾದ್ಮೇಲೆ ಅವ್ರು ಬದಲಾಗ್ತಾರೆ, ದುಡ್ಡು ಕಾಸು ಅದು ಅವ್ರವ್ರದ್ದು ದರದ್ದು ಅವ್ರವ್ರದ್ದು ಇದಕ್ಕೆ. ಆದರೆ ಮನುಷ್ಯತ್ವ ಅನ್ನೋದು ಮನುಷ್ಯ, ಅದು ಲಂಕೇಶ್ವರನ್ ಹುಟ್ಟಿನ ಮೂಲ ಇಟ್ಕೊಂಡು ಅಂದಾಗ ಅವ್ರ ರವಿ ಬೆಳಗೆರೆ ಒಂದು ಬರ್ಕತ್ತಾರೆ, ನನಗೆ ಅವ್ವ ಅಂದರೆ ಲಂಕೇಶು, ಅಪ್ಪ ಅಂದರೆ ಜನ, ಇವ್ರು ನನ್ನ ಸಂತೆಯಲ್ಲಿ ಬೆಟ್ಟ ಬಿತ್ತಾರೆ, ಇವರಿಗೆ ಕೃತಜ್ಞತೆ ಕಣ್ಣೀರು. ನಾನು ಅಂದೆ, ನಾಳೆಯಿಂದ ಈ ಸಮಾಜನ ಕೆಟ್ಟು ಕೆರೆ ಹರಿಸ್ತಾರೆ ನೋಡಿ, ಸಮೂಹ ಸನ್ನಿ ಮಾಡ್ತಾನೆ, ಅವನು ಅಟಕ್ ಬಿದ್ದವನೆ, ಅದಕ್ಕೆ ನಾವೇ ಕಾರಣ ಆದ್ವಲ್ವಾ, ನಾವೇ ಕಾರಣ ಆದ್ವಲ್ವ. ಸೊ ಹಿಂಗೆ ಇದು ನೋಡ್ಕೊಳ್ತಾ ಇದ್ದಾಗ ಏನು ಶಾಂತವರಿ ಗೋಪಾಲ್ ಗೌಡ್ರು, ಕಡಿದಾಳ್ ಮಂಜಪ್ಪರು ಮುಖ್ಯಮಂತ್ರಿ ಸ್ಥಾನ ಬಿಟ್ಟಾದ್ಮೇಲೆ ಅಡ್ವೊಕೇಟ್ ಗೀರಿ ಮಾಡ್ಕೊಂಡು ಹೋಗ್ತಾರೆ, ಹಾಸನದ ಹನುಮೇಗೌಡರು ಆ ಥರದ್ದು ಮಾಡ್ತಾರೆ. ಎಂತೆಂಥ ಭವ್ಯ ಪರಂಪರೆ ಇತ್ತು. ಸಿದ್ದರಾಮಯ್ಯನವ್ರು ಒಡನಾಡಿಗಳೇ ಇದ್ರಲ್ಲ ಸರ್, ಲಕ್ಷ್ಮೀಕಾಂತ್ ಹೆಂಗೆ, ಸಾಗರ್ ಹೆಂಗಿದ್ರು, ನಜೀರ್ ಸಾಬಣ್ಣ ಹೆಂಗಿದ್ರು, ಎಂ ಚಂದ್ರಶೇಖರ್ ಹೆಂಗಿದ್ರು, MP Prakash, ಇವರೆಲ್ಲ ಹೆಂಗಿದ್ರು ಸರ್ ಅವ್ರ ಕಾಲದಲ್ಲಿ?
ಅಯ್ಯಯ್ಯೋ, MP Prakash
ಅದೊಂದು ಹೆಂಗೆ ಸುವರ್ಣ ಯುಗದಲ್ಲಿ ಬರೆಯುವಂಥದ್ದು ಆ ಜೊತೆಲಿ ಇದ್ವಲ್ಲ ಸರ್. ಅದಕ್ಕೆ
ಆ ಜೊತೆಗಾರರನ್ನ ಇಟ್ಟುಕೊಂಡಂತ ಸಿದ್ದರಾಮಯ್ಯನವರು ಎಲ್ಲೋದ್ರು ಅಂತ ನಾವು ಹುಡುಕ್ತಾ ಇದ್ದೀವಿ.
ನನಗೆ ಅದೇ ದುಃಖ ಆಯ್ತು. ಈಗಲೇ ನಾನು ಸಿದ್ದರಾಮಯ್ಯನ ಭಯದ್ರ ಮೂಲಕ ನಾನು ದೊಡ್ಡ, ನನಗೆ ಒಳಗಡೆ ಸಂಕಟ ಆಗ್ತಾ ಇದೆ, ನೋವಾಗ್ತಾ ಇದೆ, ವ್ಯಥೆ ಆಗ್ತಾ ಇದೆ. ಅದನ್ನ ಇದು ಸಿದ್ದರಾಮಯ್ಯ.
ನೀವು ಮೊನ್ನೆ ಮೋದಿಯವರ ಕಾಲಿನ ಇದನ್ನ ನೆಕ್ಕಬೇಕು ಅಂತಂದ್ರೆ
ಹೌದು, ನಾನು ಸರ್ ನಾನು ನೋಡ್ತಾ ಇದ್ದೀನಲ್ಲ, ಒಂದು ನೋಡಿ ಸರ್, ನಾನು ಇವತ್ತು ಹೇಳ್ತೀನಿ, ಯಾವುದೇ ವ್ಯಕ್ತಿಯ, ಪಕ್ಷದ, ಗುಂಪಿನ, ಜಾತಿಯ ವಕ್ತಾರ ನಾನು ಮಾತಾಡ್ತಲ್ಲ. ನಾನು ಬದ್ಧವಾಗಿರೋ ಬದುಕಿನಲ್ಲಿ ಒಳ್ಳೇದೊಂದು ಕಂಡ್ರೆ ಎಲ್ಲಿದ್ರು ತಲೆ ಮೇಲೆ ಹೊತ್ಕೊತೀನಿ. ಇವತ್ತು ನಾನು ಘಂಟಾಘೋಷ ಹೇಳ್ತೇನೆ, ನರೇಂದ್ರ ಮೋದಿಯವರ ಕಾರ್ಯಾಲಯದಲ್ಲಿ 9 ಜನ ಅನನ್ಯವಾದ ಕ್ರಿಸ್ಟಲ್ಗಳಿವೆ, ಸ್ಫಟಿಕಗಳಿವೆ. ಪ್ರಮೋದ್ ಕುಮಾರ್ ಮಿಶ್ರಾ ಇವತ್ತು 73 ವರ್ಷ ನಡ್ಕೊಂಡೋಗಿ ಬೂತಿಂದ ಹಾಲು ತಮ್ಮತ್ತದೆ. ಅಮಿತ್ ಖರೆ ತಗೊಳ್ಳಿ, ಯಾರೇ ತಗೊಳ್ಳಿ ಸರ್, ಅಮಿತಾಬ್ ಏನೇ ಒಂದು ತಗೊಳ್ಳಿ, ಆ ವಯ್ಯನ್ಗೆ ಅವರೆಲ್ಲ ಕಾಂಗ್ರೆಸ್ ಗೌರ್ಮೆಂಟ್ ವರ್ಕ್ ಮಾಡಿರ್ಲಿಲ್ವೇ? ಇದ್ರಲ್ಲ ಒಳ್ಳೆಯವ್ರು ಎಲ್ಲಿದ್ರು ಹೆಕ್ಕಿ ತಂದು ಇಟ್ಕೋತಾರೆ. ಇವ್ರು ಎಂತಾರಲ್ಲ, ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ, ಮೋದಿ ಗುಡ್ ಲಿಸನರು, ಇವರೆಲ್ಲ ಡಿಕ್ಟೇಟರ್ ಅಂತಾರ ಅಲ್ಲ. ಈಗ ನೋಡ್ತಾ ಇರೋದು the great dictator ನಮ್ಮ ಸಿದ್ದರಾಮಯ್ಯ ಗ್ರೇಟ್ ಅಲ್ಲ ಸರ್. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ಮತದಾರ ಕೊಟ್ಟ ಭಿಕ್ಷೆಯಿಂದ ಆಯ್ಕೆಯಾಗಿ ಈ ಸ್ಥಾನ ಪಡೆದಿರೋದು ಅಲ್ಲ, ಅದು ನಾವು ಕೊಟ್ಟ ಭಿಕ್ಷೆ, ಸಿದ್ದರಾಮಯ್ಯ ಕೊಟ್ಟ ಭಿಕ್ಷೆ, ಅದೊಂದು ಎಚ್ಚರ.
ಹೌದು, ಅದು ಪರ್ಮನೆಂಟ್ ಅಲ್ಲ.
ನೀವು ಪ್ರಮಾಣ ವಚನ ಸಂವಿಧಾನದ ಮೇಲೆ ತಾಂಡಿರ್ತಿತ್ತಾನೆ, ಈ ಪ್ರಮಾಣವಚನ ಈಗ ಶಾಸಕಾಂಗ ಇದೆ, ಕಾರ್ಯಾಂಗ ಇದೆ, ನ್ಯಾಯಾಂಗ ಇದೆ, ಎಲ್ಲಕ್ಕೂ ಒಬ್ಬ ಅಧಿಕಾರಿ ಅದು ಸಮವಸ್ತ್ರದಿರೋರಿಗೆ ನೀನು ಏನು ಇವ್ರನ್ನ ನಿರ್ಲಜ್ಜವಾಗಿ ಮಾತಾಡ್ಕೊಳ್ತಾರ. ಅಲ್ಲೇ ನಾನು ವಿಡಿಯೋ ನೋಡ್ತಾ ಇದ್ದೀನಿ, ನೀವು ಒಂದೇ ಮಾತ್ರ ಹೇಳ್ಬಿಡಿ ಅಂತ ಪಾಟೀಲ್ರು ಹೇಳ್ತಾ ಇದ್ದಾರೆ, ನೀವು ದುಡುಕ್ಬೇಡಿ ಅಂತ ಅವ್ರು ಹೇಳ್ತಾರೆ, ಅವ್ನು ಯಾರೋ ವೇಣುಗೋಪಾಲ್, ಅವ್ನು ಯಾರೋ ಇನ್ನೊಬ್ಬ ಅವ್ನು ಬಂದ್ಬಿಟ್ಟು ಇದಕ್ಕೆ ಅಂತ ಏ ಅಂತ ಮಾಡ್ಬಿಟ್ಟು ಕೈ ಎತ್ತಕ್ಕೆ ಹೋಗ್ತೀಯಲ್ಲ ನೀನು.
ಎಲ್ಲರೂ ಇವನ್ ಸುರ್ಜೇವಾಲ ಕೂಡ
ಅಲ್ಲ, ಆ ಕೈ ಎತ್ತಕ್ಕೆ ಸಾರ್ವಜನಿಕ ಇಷ್ಟೊಂದು ನೀಚ ನಿರ್ಲಜ್ಜ ಸಾರ್ವಜನಿಕ ಹೀನ ನಡವಳಿಕೆ ಮನುಷ್ಯನ ನಾನು ನನ್ನ ಇತಿಹಾಸ ಯಾವ ರಾಜಕಾರಣಿ ನಾನು ನೋಡಿಲ್ಲ.
ಅಲ್ಲ, DC ಅನ್ನೇ ಅವನು.
ಅಲ್ಲ ಸರ್, ಬಳ್ಳಾರಿ DCನ ಸರ್ ನಾನು ಈ
ಅವನು ಎಷ್ಟು ಒಳ್ಳೆ ಹುಡುಗ, ಕಷ್ಟದಿಂದ ಬಂದವನು.
ಸರ್ ಸರ್ ಸಿದ್ದರಾಮಯ್ಯನಿಗೆ ಒಂದು ಅರ್ಥ ಆಗಬೇಕು, ಅವರು ದಂಡಾಧಿಕಾರಿನೂ ಕೂಡ ಹೌದು. ಮನಸ್ಸು ಮಾಡಿದ್ರೆ DC ಅವತ್ತ ಅಮಿತ್ ಖರೆ ಹತ್ರದ ಯಾರು ಒಬ್ರು ಇದ್ದಿದ್ರೆ ಆ ಸಿದ್ದರಾಮಯ್ಯ ಅಲ್ಲೇ ಅರೆಸ್ಟ್ ಅಂತ ಮಾಡ್ಬಿಡ್ಬೋದಾಯ್ತು.
ಹಾ,
ಯಾರು ಮುಖ್ಯಮಂತ್ರಿಯರಲ್ಲ, DCಗೆ ಆ ಎಂಪವರ್ ಇದೆ, ಜಿಲ್ಲಾ ದಂಡಾಧಿಕಾರಿ ಕೂಡ ಆತ.
ಕರೆಕ್ಟ್.
ಇದನ್ನು ಸಿದ್ದರಾಮಯ್ಯ ತಿಳ್ಕೋಬೇಕು. ಈ ಕ್ಷಣಕ್ಕೆ ಅಲ್ಲಿ ಬಂದಿರ್ಬೋದು ಅವ್ನು ಡೆಪ್ಯುಟೇಷನ್ ಮೇಲೆ, ಅವನು ಅಡಿಷನಲ್ SP. ಮನಸ್ಸು ಮಾಡಿ ಒಂದು ಕಪಾಳಿ ತಿರುವು ಹೊಡೆದಿದ್ರೆ ಸಿದ್ದರಾಮಯ್ಯನಿಗೆ I mean duty behave, ಯಾವ to give the respect.
ಹಾ,
2 ವರ್ಷ ಪನಿಷ್ಮೆಂಟ್ ಇದೆ ಗೊತ್ತಾ ಸಿದ್ದರಾಮಯ್ಯನಿಗೆ? ನೀವು ಬೇಕಾದ್ರೆ GT Narendra ಅಂತ ಇದ್ದಾರೆ ಅವರು ಅಡ್ವೊಕೇಟ್ದು. ಈ ಸಿದ್ದರಾಮಯ್ಯ ಮಾಡಿದ ಅಕ್ಷಮ್ಯ ಅಪರಾಧಕ್ಕೆ 2 ವರ್ಷ ಜೈಲ್ಗೆ ಹಾಕ್ಸ್ಬೋದು, 2 years. ಯಾಕೆಂದರೆ ಸರ್ ಇಡೀ ಇದನ್ನ ನೈತಿಕ ಶಕ್ತಿನೇ ಕುಂದಿಸ್ಬಿಡ್ತಾರಲ್ಲ ಸರ್ ಯಾರ್ಯಾರು ಇದಕ್ಕೆ ಅಂತ.
ಮತ್ತೆ ವಿಡಿಯೋ ದಾಖಲೆ ಇದೆ. ಹೌದು,
ಇವ್ರನ್ನ IAS IPS ಅಥವಾ ಜವಾನರು ಇವ್ರ ಮನೆ ಜೀತದಾಳ್ಗಳ.
ಅದೇ ಹೇಳುದು ನಾನು.
ನೀನು ವೈಯಕ್ತಿಕ ಏನೋ ದುಡ್ಡು ಕೊಟ್ಕೊಂಡು ಸಾಕೊಂಡಿದ್ಯಾ. ಈ ಫ್ಯೂಡಲ್ಗಿರಿ, ಈ ಹಿಟ್ಲರ್ಗೆ ಹಿಟ್ಲರು ಯಾಕೆ ನನಗೆ ನೋವಾಗ್ತಾನೆ ಸರ್? ದೈವ ಸ್ವರೂಪ ಕಂಡಿದ್ದೆ ಸರ್ ಇವನ್ನ, ದೈವ ಸ್ವರೂಪ ಸಿದ್ದರಾಮಯ್ಯನ ಜಗಳ ಆಡಿದ್ದೀನಿ ಸರ್ ಎಷ್ಟೇ ಸರ್. ಇವರು ನಾಗತಿಹಳ್ಳಿ ಚಂದ್ರಶೇಖರ್ ಅನ್ನ ಬಗ್ಗೆ ವಾಪಸ್ ಮಾಡಿದ್ರು, SL ಭೈರಪ್ಪರು ವಾಪಸ್ ಮಾಡಿದ್ರು, ಕುಮ್ಮಿ ಮಾಡಿದ್ರು, ದೇಜಗ ಮಾಡಿದ್ರು. ದೇಜಗ ಮೇಲೆ ಜಗಳ ಬಿದ್ದುಬಿಟ್ಟೆ. ದೇಜಗ ಅವ್ರಿಗೆ ಕುವೆಂಪು ಗೊತ್ತೇನ್ರಿ? ಏನ್ರಿ ರೈತ ಒಬ್ಬ ಹೊಸ್ತನ್ ರೈತನಿಗೆ ಅನ್ನ ಕೊಡ್ತಾನೆ ಅಂದರೆ ಇದಕ್ಕೆ ಕುವೆಂಪು ಅದು ಯಾಕೆ ಕರ್ನಾಟಕ ರತ್ನ ಅದು ಹೆಂಗೆ ತಗೊಂಬಿಟ್ರಿ ಇವರು, ಹೆಂಗೆ ಕಬಳಿಸ್ಬಿಟ್ರು ಅಂದರೆ 1 ಗಂಟೆಯಲ್ಲಿ ವಾಪಸ್ ತಗೊಂಬಿಟ್ರು ಅನ್ನದ ಬಗ್ಗೆ ಯೋಜನೆ ಕೊಡ್ರಿ ಪಾಪ ಒಳ್ಳೆರಿ ಕೊಡ್ಲಿ ಅಂತ. ಅದಾದ ತಕ್ಷಣಕ್ಕೆ ಕುಮ್ಮಿನೂ ತಗೊಂಬಿಟ್ರು. ಯಾವ ಅವಾರ್ಡಿಗೆ ಏನು ಸ್ಕೆಚ್ ಹಾಕೋಣನಪ್ಪ ಪುಣ್ಯಾತ್ಮ ಅವನು ಈ ಥರಕ್ಕೆ ಇದು ಮಾಡ್ತಾರಲ್ಲ ಇದಕ್ಕೆ ಅಂತ. ಹಂಗಾನ ಇವರೇನೋ ಇಬ್ಬರಲ್ಲಿ ತಗೊಳ್ಳಿಲ್ಲ ಬಿಡಿ, ನಾನೇನಂದ್ರೆ ಅಸ್ತೂರ್ಗೆ ಅನ್ನ ಕೊಡಿ ಅಂದ. ಇವತ್ತು ನಾನು ಹೇಳ್ತೀನಲ್ಲ ಸರ್, ಕಡು ಬಡವರಿಗೆ, ನೊಂದವ್ರಿಗೆ, ಬೆಂದವ್ರಿಗೆ ಇನ್ನೂ ಭಾಗ್ಯ ಕೊಡಿ, ನಾನು ಬೇಡನಲ್ಲ. ಉಳ್ಳರಿಗೆ ಕುಣ ಬಡ್ಸಕ್ಕೆ ಹೋಗ್ತಿದ್ದೀರಾ? ಬರೋ ಒಂದು ಕಾಲಕ್ಕೆ ನಮ್ಮನ್ನೇ ನುಂಗುವಂಥ ರಾಕ್ಷಸರು, ನಮ್ಮನ್ನೇ ನುಂಗುವಂಥ ರಾಕ್ಷಸರು ನಮ್ಮ ಸಮುದಾಯದಲ್ಲೇ ಹುಟ್ಟಿ ಬರ್ತಾರೆ. ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು 50 ವರ್ಷಕ್ಕೆ ಮುಂಚೆ ಏನಾಗಿದ್ರು, ಅವರ ಆಸ್ತಿ ಎಷ್ಟಿತ್ತು, ಈಗ ಎಷ್ಟಾಗಿದೆ?
ಈಗೇನಾಗಿದೆ?